ಅತ್ತೆ ಕಂಡ್ರೆ ಇವಳಿಗೆ ಇಷ್ಟ ಇಲ್ಲ.
ಹ್ಮ್
ಇವಳು ಸಹಿಸ್ನಾರ್ದಳು.
ಹ್ಞೂ
ಐವತ್ತು ವರ್ಷ ಆಗಿತ್ತು ಪಾಪ. ವಾತ ಸುಮ್ಮನೆ ತಿಕ್ ತಿಕ್ಲಾಗ.
ಐವತ್ತು ವರ್ಷ ಆಗಿಲ್ಲ, ಒಂದು ತಿಂಗಳು. ನಿನ್ನ ಫೇವ್ರೆಟ್ ಯೂಟ್ಯೂಬರ್ ಯಾರು? ಹಾಂ, ಯಾರು ಬೇಬಿ?
ಈ ಇಯರು
ಹ್ಞೂ
ಡಾಕ್ಟ್ರು, ನೆಕ್ಸ್ಟ್ ಇಯರ್ ನಾನೇ ನಾನೇ.
ತಿನ್ಸು, ತಿನ್ನಿಸ್ತೀನಿ. ನೀನೇ ತಿನ್, ಖಾಲಿ ಮಾಡ್ತಿದ್ದೆ. ತಿನ್ಸು ತಿನ್ಸು. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಸ್ಯಾಟರ್ಡೆ. ಇವಾಗ ಟೈಮ್ ಬಂದು ಹನ್ನೆರಡೂವರೆ ಆಗಿದೆ. ಸೊ ನಾನಿವಾಗ ಇವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಈ ವ್ಲಾಗ್ ಫುಲ್ ನೋಡಿ. ಸೊ ಇವತ್ತಿನ ವ್ಲಾಗ್ ವಿಶೇಷತೆ ಏನಂದರೆ, ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಕೆಲವೊಬ್ರು ಇಷ್ಟಪಡ್ತೀರಾ ಅಲ್ವಾ, ನಮ್ಮ ಅತ್ತೆ ಮನೆಗೆ ಹೋದರೆ ವ್ಲಾಗ್ ಮಾಡಿ ಅಂತ. ಸೊ ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಹನ್ನೆರಡೂವರೆ. ಸೊ ಇವತ್ತು ಪೂಜೆ ಎಲ್ಲ ಆಗಿ ತಿಂಡಿ ಏನಿಲ್ಲ, ಜಸ್ಟ್ ಅನ್ನ ಸಾಂಬಾರು ನೆನ್ನೆದಿತ್ತು. ಸೊ ಅದನ್ನೇ ತಿಂದು ಹೊರಡ್ತಾ ಇದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕಂತ ನಿಮಗೆ ಗೊತ್ತಿಲ್ಲ. ಎಸ್, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಆ್ಯಂಡ್ ನಿಮಗೆ ನೆಕ್ಸ್ಟ್ ಇನ್ನು ಯಾವ ಥರ ವಿಡಿಯೋಸ್ ಬೇಕು ಅಂತ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಂಪಲಾಗಿ ಈ ರೀತಿ ಜಸ್ಟ್ ಒನ್ ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡಿದ್ದೀನಿ. ಸಿಂಪಲ್ ಲಿಪ್ಸ್ಟಿಕ್ ಅಷ್ಟೇ. ಸೊ ಯಾವುದೇ ಥರ ಟ್ರೆಡಿಷ್ನಲ್ ಎಲ್ಲ ಏನಾಗ್ತಿಲ್ಲ. ಸೊ ಸಿಂಪಲಾಗಿ ಈ ರೀತಿ ಮೇಕಪ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಹೋಗ್ತಾ ಇದ್ದೀವಿ. ಚಿನಿ, ಹಾಯ್ ಮಾಡು. ಈ ಕಡೆ ಬಾಬಿ ನೆಲ್ಲಿ. ಹ್ಞೂ, ಇಲ್ಲಿ ನೋಡಿಲ್ಲಿ, ಹಾಯ್ ಮಾಡು. ಈ ಕಡೆ ತಿರುಗು. ಹಾಯ್, ಈ ಕಡೆ ನೋಡ. ಗುಂಡು, ಹಾಯ್ ಮಾಡು. ಚೆನ್ನಾಗಿದ್ದೀರಾ ಅನ್ನು. ಊಟ ಏನು ಏನು ತಿಂಡಿ?
ಅಣ್ಣಯ್ಯ ಅನ್ಲ, ಅಣ್ಣಯ್ಯ ಅನ್ನ.
ನೋಡಿ, ಇದು ನಮ್ಮ ಹಸ್ಬೆಂಡ್ ಬೈತಾ ಇದ್ದಾರೆ, ಲೇಟ್ ಆಗೈತೆ ಅಂತ ಕೋಪ ಮಾಡ್ಕೊಂಡವ್ರೆ. ಹ್ಞೂ,
ಅಡ್ಗೆ ಅಡ್ಗೆ
ಹೊಡಿತಾರೆ ಗೈಸ್ ಇವರು. ಯಾಕೆ ಚಿನ್ನಿ ಹೊಡಿತ್ಯಾ? ಹಾಂ,
ಬೀಗ ತಗೊಂಬರ್ಬೇಕು ಅನ್ನೋಕೆ ಯಾರಿಲ್ಲ ಅದು. ದಿನ ಎಂಟು ರೂಪಾಯಿ ಬಿಗಿ ತುಂಬ್ತೀರ.
ನೋಡಿ, ನಮ್ಮ ಬೇಬಿದಿದು ಹೊಸ ಬಟ್ಟೆ. ಚಿನ್ನಿ ತಿರ್ಗು, ಚೆನ್ನಾಯ್ತಾ? ಏ
ಬಾಬಾ.
ಅವಳು ನಿಂದ ಹಿಡ್ಕಂಗ್ ಬಾ ಚಿನ್ನಿ, ನಿಂಗೆ ಹಿಂದೆ ಕೂರ್ಸ್ಕೊಂತೀನಿ. ಕೊಡಿಲ್ಲ ಅದು, ಅವಳು ಮುಂದೆ ಕೂರ್ಸ್ಕ, ಅವಳು ಇಷ್ಟಪಡ್ತಾಳೆ ಹಿಡ್ಕೊಂಡ್ ಕೂತ್ಕೊಂತೀವಿ.
ನಮ್ಮ ಬಟ್ಟೆ ಯಾವುದು ತಗೊಂಡಿಲ್ಲ, ಮತ್ತೆ
ಇರುವಂತ
ಇವತ್ತೇ ಕರ್ಕೊಂಬರ್. ಫ್ರೆಂಡ್ಸ್, ಇವಾಗ ನಾವು ಹೊರ್ಟಿದೀವಿ, ಹೋಗ್ತಾ ಇದೀವಿ. ಇನ್ನ ಚಿಕ್ಕನಾಯಕನಹಳ್ಳಿ ಇದೀವಿ. ನಮ್ಮ ಹಸ್ಬೆಂಡ್ ಅಂಡ್ ನಮ್ಮ ಬೇಬಿ ನೋಡಿ, ಬೇಬಿ ಮುಂದೆ ಕೂತಿದ್ದಾಳೆ. ಓ ಮೈ ಗಾಡ್, ಮಳೆ ಬರ್ತಾ ಇದೆ. ಮಳೆ ಬರ್ತಾ ನಮ್ಮ ಹಸ್ಬೆಂಡು ಫೋನ್ ಬಿದ್ದೋಗ್ಬಿಡುತ್ತೆ. ನಾನು ಆಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ? ಬಾಯ್. ಕೂದಲೆಲ್ಲ ಬಂದ್ ಮಾಡಿದೀನಿ, ಗಾಳಿ ಅಲ್ವಾ, ಏರ್ ಆಡಾಗುತ್ತೆ ಅಂತ. ಫ್ರೆಂಡ್ಸ್, ಆ ಚೀಲದಲ್ಲಿ ಏನಿದೆ ಅಂದರೆ ನಮ್ಮ ಪಾಪಕ್ಕೆ ಕೊಡ್ತಾರಲ್ಲ ಪುಷ್ಟಿ ಪೌಡರ್, ಅದಿದೆ. ನಮ್ಮ ಅತ್ತೆ ಕುರಿ ಸಾಕಿದ್ದಾರೆ, ಕುರಿಗೆ ಅದನ್ನು ಕೊಟ್ಟರೆ ತಿನ್ನುತ್ತೆ ಅಂತ. ಇಲ್ಲಿ ನಮ್ಮ ಪಾಪು ತಿಂತಾ ಇಲ್ಲ, ಅದು ವೇಸ್ಟ್ ಆಗುತ್ತೆ ಅಂತ. ಸುಮ್ಮನಿರಪ್ಪ, ವೇಸ್ಟ್ ಆಗುತ್ತೆ ಅಂದ್ಕೊಂಡು ನಾವು ಅದನ್ನು ತಗೊಂಡಿದ್ದೀನಿ. ನೀವು ಕೇಳ್ತೀರಾ ಅಂತ ಹೇಳ್ತಾ ಇದ್ದೀನಿ. ಎಷ್ಟು ಗ್ರೀನರಿ ಇದೆ ನೋಡಿ ಚಿಕ್ಕನಾಯಕನಹಳ್ಳಿ, ಸೋ ಬ್ಯೂಟಿಫುಲ್, ನಿಜವಾಗ್ಲೂ so beautiful girl, full greenery. ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಯಾರಾದರೂ ಚಿಕ್ಕನಾಯಕನಹಳ್ಳಿಯಲ್ಲಿ ಇದ್ದರೆ ಕಮೆಂಟ್ ಮಾಡಿ. ನನ್ನ ಮಾಡು. ಹಾಯ್, ಊರಿಗೆ ಹೋಗ್ತಿದ್ದೀವಿ ಏನು? ಅಜ್ಜಿ ಮನೆಗೆ ಏನು? ಆ
ರಿಯಾಲಿಟಿ ಬ್ಯಾಗಲ್ಲಿ
ಇಲ್ಲ ಇಟ್ಟು ಹಾಕೊಂಡಿದ್ದೀನಿ. ಎಲ್ಲಿ ಹೋಗ್ತಿದ್ದೀವಿ ಮಗ್ನೆ? ಹಾ, ನನ್ ಗಂಡ ಫುಲ್ಲು ಗರಂ ಆಗಿದ್ದಾನೆ ಫ್ರೆಂಡ್ಸ್. ಯಾಕೆ ಅಂದ್ರೆ ನಮ್ದೊಂದು ಕಾರ್ ಇದೆ ಅಲ್ಲ, ತೊಳಿಯಕ್ಕೆ ತೊಳೆಯದಿ ಸ್ಟಾರ್ಟ್ ಮಾಡ್ಬೇಕಿತ್ತು, ಕೀ ತಂದಿಲ್ಲ, ಕೀ ಮನೇಲೆ ಮರ್ತ್ ಬಂದಿದೀವಿ. ಸೊ ಇವಾಗ ಹೋಗಿ ಕಾರ್ ವಾಶ್ ಮಾಡ್ಬೇಕು. ಆದ್ರೆ ಒಂದ್ ಒಂದ್ ರೌಂಡ್ ಓಡಿಸ್ಬೇಕು ಅನ್ಕೊಂಡ್ ಬಂದ್ವಿ, ಕೀ ತರ್ಲೇ ಇಲ್ಲ ಗೈಸ್. ನೋಡಿ, ಇದೇ ನನ್ ಮಾಡೋ ಎಡವಟ್ಟು ಎಲ್ಲ ನಾ ಪುಟಾಣಿಯಿಂದ. ಅದಕ್ಕೆ ನನ್ ಗಂಡ ಫುಲ್ಲು ಸಿಟ್ಟು ಬೈತಾ. ಫ್ರೆಂಡ್ಸ್ ನೋಡಿ, ಇಲ್ಲಿ ವೆದರ್ ಎಷ್ಟು ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಫುಲ್ಲು ಗ್ರೀನರಿ. ಈ ರೋಡ್ ಬಂದು K B cross to Turuvekere road ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಒಳ್ಳೆ ನಂಗೆ ಸಖತ್ ಇಷ್ಟ ಈ ರೋಡು. ಆ ಈ ರೋಡ್ ನೋಡಿದಾಗೆಲ್ಲ ನಂಗೆ ಅನ್ಸುತ್ತೆ ನಮ್ ಶಿವಮೊಗ್ಗದ ಕಡೆನೂ ಹಿಂಗೆ ಇದೆ ಅಂತ. ತುಂಬಾ ಗ್ರೀನರಿ ನೋಡಿ ಎಷ್ಟು ಚೆನ್ನಾಗಿದೆ, ಆದ್ರೆ ಸ್ವಲ್ಪ ಬಿಸಿಲು ನೋಡಿ. ತುಂಬಾ ಅಂದ್ರೆ ತುಂಬಾ ಗ್ರೀನರಿ. ನಿಮ್ಗೂ ಇಷ್ಟನಾ ಅಂತ ಹೇಳಿ ಕಮೆಂಟ್ ಮಾಡಿ. ಈ ತರ ವೆದರು ನನ್ಗಂತೂ ಸಖತ್ ಸಖತ್ ಇಷ್ಟ. ಬೇಬಿ ನಿಂಗೆ ಇಷ್ಟನಾ? ನಮ್ಮ ಹಸ್ಬೆಂಡ್ಗೂ ಈ ತರ ವೆದರ್ ಅಂದ್ರೆ ಸಖತ್ ಇಷ್ಟ ಗೈಸ್. ಅವ್ರಿಗೆ ಗ್ರೀನರಿ ಅಂದ್ರೆ ಅವ್ರಿಗೂ ಸಖತ್ ಇಷ್ಟ. ಗಾಯ್ಸ್, ಫೈನಲಿ ತುರುವೇಕೆರೆಗೆ ಬಂದ್ವಿ. ಏನು ಹೇಳ್ತೀನಿ ಅಂದರೆ, ತುರುವೇಕೆರೆಯಿಂದ ಯಾರಾದರೂ ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ನನಗೆ ಗೊತ್ತಾಗುತ್ತೆ. ಸುಮ್ಮನೆ ಇರ್ತೀನಿ, ನನ್ನ ಸಬ್ಸ್ಕ್ರೈಬರ್ ಎಲ್ಲೆಲ್ಲಿದ್ದಾರೆ ಅಂತ ಆ್ಯಂಡ್ ನಮ್ಮೂರಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ, ಓಕೆನಾ? ನೋಡಿ ಹೇಗಿದೆ ತುರುವೇಕೆರೆ, ಚೆನ್ನಾಗಿದೆಯಾ? ಸೊ ಚೆನ್ನಾಗಿ ಅನಿಸುತ್ತೆ ನನಗೆ. ಇದು ನಾವು ನಮ್ಮ ಅತ್ತೆ ಮನೆಗೆ ಇವಾಗ ಹೋಗ್ತಾ ಇದ್ದೀವಿ. ಈ ವ್ಲಾಗಲ್ಲಿ ನಮ್ಮ ಹಸ್ಬೆಂಡ್ ನನ್ನ ಬಗ್ಗೆ ಒಂದು ಅನಿಸಿಕೆ ಹೇಳಿದ್ದಾರೆ.
ನೀವು ಕೇಳಿ, ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಲಾಸ್ಟಲ್ಲಿ ಬರುತ್ತೆ. ನಮ್ಮ ಹಸ್ಬೆಂಡಿಗೆ ನನ್ನ ಬಗ್ಗೆ ಒಂದು ಬ್ಯಾಡ್ ಒಪಿನಿಯನ್ ಹೇಳಿದ್ದಾರೆ, ಬೇಜಾರಾಯಿತು ನನಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಈ ಥರ ಒಪಿನಿಯನ್ನು ಎಲ್ಲ ಹಸ್ಬೆಂಡ್ಗೂ ಇರುತ್ತಾ ಅಥವಾ ನನ್ನ ಗಂಡಂಗೆ ಒಬ್ಬನಿಗೆ ಅಂತ ಗೊತ್ತಿಲ್ಲ. ಸೊ ನಿಮ್ಮ ಮನೇಲೂ ಹಂಗೇನಾ ಅಂತ ಹೇಳಿ, ಓಕೆನಾ? ಆಮೇಲೆ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನೋಡಿ, ಫೈನಲಿ ತುರುವೇಕೆರೆಗೆ ರೀಚ್ ಆಗಿದ್ದೀವಿ. ಬಿಸಿಲು ಅಂದರೆ ಬಿಸಿಲು. ನನ್ನ ಗಂಡ ಇವತ್ತೇ ಕರ್ಕೊಬರ್ತೀನಿ ವಾಪಸ್ಸು ಅಂತ ಬೆಳಗ್ಗೆ ಕರ್ಕೊಂಡೋಗಿ ಒಂದು ದಿವಸ ಸ ಇಟ್ಕ ಸಂಡೆ ಇದ್ದು ಬಂದಿದ್ದಾಯಿತು. ಬರ್ಬೇಕಾದ್ರೆ ಮನ್ಸಿಗೆ ತುಂಬ ಬೇಜಾರಾಗಿ ಬಂದಿದ್ದು. ಸೊ ಫೈನಲಿ ಮನೆಗೆ ಬಂದ್ವಿ. ನೋಡಿ, ಅವರು ಊಟ ನಮ್ಮ ಅತ್ತೆ ಮೀನು ಮಾಡಿದರು, ಅವರು ತಿಂತಾರೆ ಮೀನು. ಆ್ಯಂಡ್ ಸ್ಯಾಟರ್ಡೆ ನಾನು ಮೀನು ತಿನ್ನಲ್ಲ. ನಾನು ಸ್ಯಾಟರ್ಡೆ ನಾನು ಮೀನೇನು ತಿನ್ನಲ್ಲ, ಚಿಕನು ಮೀನೇನು ತಿನ್ನಲ್ಲ. ಹ್ಞೂ ಓಕೆ. ನೋಡಿ ನಮ್ಮ ಓಕೆ ಓಕೆ ಹ್ಞೂ ನಮ್ಮ ಪಾಪ ಮುದ್ಕೊಡು ಮುದ್ದು ಮೂಗುಗೂ ಕೊಟ್ಟೆ. ನೋಡಿ, ಮೀನು ಊಟ ಮಾಡ್ತಾಯಿದ್ದಾರೆ. ಅಂಡ್ ನೋಡಿ ಇಲ್ಲಿ ನಮ್ಮ ಬೇಬಿ. ನಾನು ಇದು ಊಟ. Guys welcome back. So ನಮ್ಮ ಹಸ್ಬೆಂಡ್ ಫೋನ್ ನೋಡ್ತಾಯಿದ್ರು, ಅಲ್ಲಿ ಹಿಂದೆ ಒಂದು ಮ್ಯೂಸಿಕ್ ಬರ್ತಾಯಿದೆ, ನಂಗೆ ಗೊತ್ತಾಗದೆ ನಾನು ಮಾತಾಡಿದ್ದೀನಿ. ಈಗ ಮತ್ತೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಬಂದಾಗ ಎರಡು ಗಂಟೆ ಆಗಿತ್ತು. ಅವ್ರು ಊಟ ಮಾಡಿದ್ರು, ನಾನೇನು ಊಟ ಮಾಡಿಲ್ಲ, ಸುಮ್ಮನೆ ಇರ್ತೀನಿ. ಇಲ್ಲಿ ನಮ್ಮ ಬೇಬಿ ನಂಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ನೋಡಿ ಇಲ್ಲಿ ನಮ್ಮ ಅತ್ತೆ ಯಾವ ವ್ಯವಸ್ಥೆ ಮಾಡಿದ್ದಾರೆ ದೇವ್ರ ಮನೆ. ಆ್ಯಂಡ್ ನಾವು ಊಟ ಮಾಡಿಲ್ಲ, ಹೊಟ್ಟೆ ತುಂಬ ಹಸಿತಾ ಇದೆ. ನೋಡಿ ಈಗ ನಮ್ಮ ಹಸ್ಬೆಂಡ್ ಏನು ಮಾಡ್ತಾರೆ, ಓಕೆನಾ? ಪ್ರೀತಿಯಿಂದ. ಫ್ರೆಂಡ್ಸ್ ನೋಡಿ, ನಮ್ಮ ಹಸ್ಬೆಂಡ್ ಊಟ ಮಾಡಿ ಆರಾಮ್ಸೆ ಕೂತಿದ್ದಾರೆ. ತುಂಬ ದಿನ ಆದಮೇಲೆ ಅವರು ಅವರ ಊರಿಗೆ ಬಂದಿದ್ದಾರೆ. ಏನನ್ನಿಸ್ತು ಅಂತ ಕೇಳೋಣ ಅವ್ರು.
ಒಂದು ಐವತ್ತು ವರ್ಷ ಆಗಿತ್ತು ಪಾಪ. ಯಾವತ್ತ ಸುಮ್ಮನೆ ತಿಕ್ ತಿಕ್ಕದಾಗ.
ಐವತ್ತು ವರ್ಷ ಆಗಿಲ್ಲ, ಒಂದು ತಿಂಗಳಾದ್ಮೇಲೆ ಬಂದಿದ್ದಾರೆ. ಹೇಳ್ಬೇಕು, ಏನನ್ಸ್ತೈತೆ? ಹಾಯ್ ಮಾಡೋಗ್ಲಿ ಎಲ್ರಿಗೂ.
ನಾನು ನಿನ್ನೆ ಹೇಳಿದ್ದೀನಿ, ಗೊತ್ತಾಗಲಿಲ್ಲ. ನಾನು ಕಂಟೆಂಟೇ ಇಲ್ದಲೆ ಕ್ವಾಲಿಟಿ ಇಲ್ಲದ ಒಂದು ವಿಡಿಯೋ ತಕ್ಕೊಂಡು
ಹಾಯ್ ಮಾಡ್ತೀನಿ. ಕಂಟೆಂಟ್ ಇರಲಿ ಇಲ್ಲದೆ ಇರಲಿ, ಎಲ್ಲರೂ ಹಂಗಾರೆ ಯೂಟ್ಯೂಬಲ್ಲಿ ಹಾಕೋರು, ಎಲ್ಲ ವಿಡಿಯೋದಲ್ಲೂ ಹಂಗಾರೆ ಎಲ್ಲರೂ ಕಂಟೆಂಟ್ ಇದ್ದೇ ಹಾಕ್ತಾರ.
ನಾನು ಅಂಥದ್ದು ನೋಡೋದೇ ಇಲ್ಲ. ಐದು ನಿಮಿಷ ನಾನು ಡಾಕ್ಟರ್ ಬ್ರೋ ಬಿಟ್ಟರೆ, ಕೇಳ್ತೀನಿ ಕೇಳಿಸ್ಕೊ, ಡಾಕ್ಟ್ರ್ ಬ್ರೋ ಬಿಟ್ಟರೆ ಯಾರ ವಿಡಿಯೋನು ತಲೆ ಕೆಡ್ಸ್ಕೊಂಡು ನೋಡಲ್ಲ.
ಹಾಂ, ಎಂಟರ್ಟೈನ್ಮೆಂಟಿಗೂ ಮಾಡ್ತಾರಪ್ಪ. ಹಾಂ
ಯಾಕೆ ಗೊತ್ತಾ?
ಸರಿ, ನೀನು ಹೇಳು, ನಿನ್ನ ಫೇವ್ರೇಟ್, ನಮ್ಮ ಹಸ್ಬೆಂಡ್ದು ಫೇವ್ರೇಟ್ ಯೂಟ್ಯೂಬರ್ ಯಾರಂತ ಕೇಳ್ತೀನಿ ಈ ವಿಡಿಯೋ ಈ ವಿಡಿಯೋದಲ್ಲಿ. ಹೇಳಿ, ನಿನ್ನ ಫೇವ್ರೇಟ್ ಯೂಟ್ಯೂಬರ್ ಯಾರು? ಹಾಂ ಹೇಳು ಬೇಬಿ.
ಈ ಇಯರು
ಹ್ಞೂ
ಡಾಕ್ಟ್ರ್ ಬ್ರೋ, ನೆಕ್ಸ್ಟ್ ಇಯರ್ ನಾನೇ ನಾನೇ.
ನನ್ನ ಗಂಡ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡ್ತಾರೆ. ಸೊ ನಿಮ್ಗೆ ಹಂಗಾದ್ರೆ ಅಪ್ಡೇಟ್ ಕೊಡ್ತೀನಿ. ಏನು ಬೇಬಿ, ಏನು ಹೆಸರಿಡ್ತೀಯ ಅದಕ್ಕೆ? ನೇಮು, ಯೂಟ್ಯೂಬ್ ಚಾನಲ್ ನೇಮ್ ಏನು ಇಡ್ತೀಯಾ? ನೋಡಿ ಗಾಯ್ಸ್, ಬೆಳಗ್ಗೆ ಜಸ್ಟ್ ಒಂದೇ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡಿರೋದು, ಮೇಕಪ್ಪೇ ಹೋಗಿಲ್ಲ. ಗುಂಡ ಬಾಯ್. ನೋಡಿ ನನ್ನ ಗಂಡ ಏನು ಮಾಡ್ತಿದ್ದಾರೆ. ಗೋಲ್ಡ್ ರಿಂಗ್ ಅದು ಲೂಸ್ ಆಗುತ್ತೆ, ಸೊ ಅದಕ್ಕೆ ದಾರ ಸುತ್ತುತ್ತಾ ಇದ್ದಾರೆ. ಅದು ಈಗ ತಗೊಂಡಿದ್ದು ಅಕ್ಷಯ ತೃತೀಯಕ್ಕೆ ಅಲ್ಲ ಬೇಬಿ? ಗುಣ ಆಯ್ ಮಾಡ್ತೀಯಾ? ಈಗ ನಮ್ಮ ಬೇಬಿ ಬರುತ್ತೆ, ನಮ್ಮ ಬೇಬಿ ಮಾತಾಡ್ತಾಳೆ. ಹತ್ರ ಬಾ, ಹತ್ರ ಬಾ, ಒದೆ ಕೊಡ್ತೀನಿ ನಿಂಗೀಗ. ಏಯ್ ಬಾ, ಕರಿ ಬೇಬಿ. ರಿಮೋಟ್ ಹೋಯ್ತು, ರಿಮೋಟ್ ಹೋಯ್ತು, ರಿಮೋಟ್ ಹೋಯ್ತು. ಎಲ್ಲಿ ಏನು ನೋಡಿಲ್ಲಿ, ಬಾಯ್ಲಿ. ಡಿಸೈನ್ ಹಂಗೈತೆ ತೋರ್ಸ್ ಬೇಬಿ ನೀನು ರಿಂಗ್. ಬೇಬಿ
ನಾವು ಸುಮ್ಮನೆ ಹೋದ್ರೆ ಚೆನ್ನಾಗಿ.
ಅಂಕಲ್ ಹೇಳಿ, ಅಂಕಲ್ ಅಂಕಲ್. ಹ್ಞೂ ಫ್ರೆಂಡ್ಸ್ ಫ್ರೆಂಡ್ಸ್ ಇವಾಗ ಟೈಮ್ ಬಂದು ನಾಲ್ಕು ಗಂಟೆ. ಬೆಳಗ್ಗೆ ನಮ್ಮ ಮನೇಲಿ ನಾನು ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ.
ರಿಯಲಿ
ಯಾಕೆ ಬೇಬಿ ಹೊಡೆದೆ ಅವಳಿಗೆ?
ಅದ್ರೊಳಗೆ ರಿಮೋಟ್ ಇದ್ದ.
ಏ ನೀರಲ್ಲಿ ರಿಮೋಟ್ ಹಾಕ್ಬಾರ್ದು ಮನೆ, ನೀರಲ್ಲಿ ರಿಮೋಟ್ ಹಾಕ್ಬಾರ್ದು.
ಅಯ್ಯೋ ಬೀಗ ಎಲ್ಲಾರು ಹಾಕ್ತಾನೆ, ಇನ್ನು ಏನೇನ್ ತಂದು ಹಾಕ್ತಾನೆ ನೋಡಿ.
ಗುಂಡ ಒದೆ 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 ಒದೆ
ಹೋಗ ಇವ್ರು ನನ್ನ ಮಗನೇ, ನಾನು ತೊಳ್ಕಿಟ್ರೆ ಕುಕ್ತೀನಿ ನಿಂಗೆ.
ಒದೆ ಒದೆ. ಏ ಚಿನಿ, ಯಾಕೆ
ಇಲ್ಲಿ ನೋಡು,
ಬೀಗ ಆದ್ರೆ ಇನ್ನೊಂದ್ ತರ್ಬೋದು, ನನ್ ಗಂಡನ್ ತರಕ್ಕಾಗುತ್ತಾ?
ಹೋಗ್ ನೋಡಿ ಬಿಡು ನೋಡು.
ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ. ನೋಡಿ ನಮ್ ಪುಟಾಣಿ ಫುಲ್ ಫೀಲಿಂಗ್. ನೋಡಿ ನೋಡಿ ಫುಲ್ ಫೀಲಿಂಗ್. ಬೇಡವಾ? ನೋಡಿ ಗಾಯ್ಸ್, ಫುಲ್ ಫೀಲಿಂಗ್ ನಮ್ ಬೇಬಿ. ಏ ಸಾಕು ಸುಮ್ಮನಿರ್ತೀನಿ. ಉಲ್ಲ ಮನೆ ಉಲ್ಲ ಉಲ್ಲ. ಆಯ್ ಮಾಡೋಗ್ಲಿ, ಆಯ್ ಮಾಡಪ್ಪ ಹೋಗ್ಲಿ. ಯಾಕೆ
ಅವರೆಲ್ಲ ಪಾಲಕರು, ಅದಕ್ಕೆ ಸಬ್ಸ್ಕ್ರೈಬರ್.
ಊಟ ಮಾಡಿಸಿಲ್ಲ? ನಮ್ಮ ಬೆಳಗ್ಗೆ ಅಲ್ಲಿ ನಮ್ಮ ಮನೇಲಿ ಚಿತ್ರಾನ್ನ ತಿಂದು ಬಂದಿದ್ದು. ಹೊಟ್ಟೆ ಹಸಿತಾ ಇದೆ, ಊಟ ಹಾಕಲ್ವಂತೆ ನನಗೆ. ಹೊಟ್ಟೆ ಹಸಿತಾ ಇದೆ. ಅವ್ರು ಮಾತ್ರ ತಿಂದರು ಚೆನ್ನಾಗಿ, ನಂಗೆ ಇನ್ನು. ಫ್ರೆಂಡ್ಸ್ ಇವಾಗ ನಾಲ್ಕು ಗಂಟೆ ಆಗಿದೆ. ಆ್ಯಂಡ್ ನಮ್ಮ ಅತ್ತೆ ಇಲ್ಲ ಮನೇಲಿ, ನಮ್ಮ ಅತ್ತೆ ಮಾವ ಯಾರೂ ಇಲ್ಲ, ನಾವೇ ಇರೋದು. ನಮ್ಮ ಮಾವ ಹೊರಗೆ ಹೋಗಿದ್ದಾರೆ, ನಮ್ಮ ಅತ್ತೆ ಬಂದು ಏನು ಕುರಿ ಮೇಯ್ಸಕ್ಕೆ ಹೋಗಿದ್ದಾರೆ. ನೋಡಿ ಇದು ನಮ್ಮ ಅತ್ತೆ ಮನೆ ಹೀಗಿದೆ. ನಾನು ನಮ್ಮ ಅತ್ತೆ ಮನೆ ಹೋಮ್ ಟೂರ್ ವಿಡಿಯೋ ಹಾಕಿದ್ದೀನಿ, ನೀವು ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ ಹೋಗಿ ನೋಡಿ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ.
ಏನು ಅನ್ಕೊಂಬೇಡಿ, ಓಕೆನಾ? ಹೋಗಿ ನೋಡಿ, ಅದು ನಮ್ಮ ಅತ್ತೆ ಮನೆ ವ್ಲಾಗ್. ಆ ವಿಡಿಯೋ ತುಂಬ ಚೆನ್ನಾಗಿ ರೀಚ್ ಆಗಿದೆ. ನಂಗೊಂದು ಒಳ್ಳೆ ತುಂಬ ವ್ಯೂಸ್ ತಂದುಕೊಟ್ಟಿರೋ ವಿಡಿಯೋ ಅದು. I think ಅದು ಆಲ್ಮೋಸ್ಟು ಒಂದು ನಾನು ನೋಡಿದಾಗ ಒಂದು ಐದು ಸಾವಿರದ ಮೇಲಿತ್ತು. ಈಗ ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತು ನನಗೆ ಎಷ್ಟು ವ್ಯೂಸ್ ಬರುತ್ತೆ ಅಂತ. ಇದರೊಳಗೆ ಅದು ಬೆಟರ್ ಚೆನ್ನಾಗಿ ಬಂದಿದೆ ನಮ್ಮ ಅತ್ತೆ ಮನೆ ಹೋಮ್ ಟೂರ್ ವಿಡಿಯೋ. ಆ್ಯಂಡ್ ನಮ್ಮ ಅಮ್ಮ ಮನೆ ಹೋಮ್ ಟೂರ್ ಕೂಡ ಮಾಡಿದ್ದೀನಿ. ನನ್ನ ತವ್ರ ಮನೆ ಹೋಮ್ ಟೂರ್ ವಿಡಿಯೋ ಅದು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರು ಆ ವಿಡಿಯೋ ನೋಡಿಲ್ಲ ಅದು ಹೋಗಿ ನೋಡಿ ಗಾಯ್ಸ್. ನೋಡಿ, ಇದು ನಾನು ಅಕ್ಷಯ ತೃತೀಯಕ್ಕೆ ತೊಗೊಂಡಂಥ ರಿಂಗ್. ಅಕ್ಷಯ ತೃತೀಯ ವ್ಲಾಗ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಇನ್ನು ಯಾರು ಹೋಗಿ ಆ ವಿಡಿಯೋ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಸಪೋರ್ಟ್ ಮಾಡಿ, ಓಕೆನಾ? ಕೊಡ್ತೀನಿ. ನಾನು ಊಟ ಮಾಡಿಲ್ಲ ಅಂತ ನನ್ನ ಗಂಡ ಇವಾಗ ನನಗೆ ಪ್ರೀತಿಯಿಂದ ಸ್ವೀಟ್ ತಿನ್ನಿಸ್ತಾರೆ. ಹ್ಞೂ ತಿನ್ಸು. ಇದೇನು ಗೊತ್ತಾ ಬೇಬಿ, ಇದೇನಿದು ತೋರಿಸ್ತೀನಿ ತಡಿ ಬ್ಯಾಕ್. ಫ್ರೆಂಡ್ಸ್, ಇದು ತಮಟ ಮತ್ತು ತುಪ್ಪ. ಸೊ ಈಗ ಇದನ್ನ ನನಗೆ ತಿನ್ನಿಸ್ತಾರೆ. ತಿನ್ಸು, ತಿನ್ನಿಸ್ತೀನಿ, ನೀನೇ ತಿನ್ ಖಾಲಿ ಮಾಡ್ತಿದ್ದೆ. ತಿನ್ಸು ತಿನ್ಸು. ನಮ್ಮ ಅತ್ತೆ ಮಾಡಿರೋದು ಇದು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ.
ಅತ್ತೆ ಕಂಡ್ರೆ ಇವಳಿಗೆ ಇಷ್ಟ ಇಲ್ಲ.
ಹ್ಞೂ
ಇವಳು ಸಹಿಸ್ನಾರ್ದಳು.
ಹ್ಞೂ
ಅದಕ್ಕೆ ಅವಳನ್ನ ಯಾರು ಫಾಲೋ ಮಾಡ್ಬಿಡಿ, ಲೈಕ್ ಮಾಡ್ಬಿಡಿ, ಶೇರ್ ಮಾಡ್ಬಿಡಿ.
ಹಿಂಗೆ ಗೈಸ್, ಹಿಂಗೆ ನನ್ನ ಮೇಲೆ ತಪ್ಪಾರ್ಥ ತಪ್ಪ ತಪ್ಪ ಅಪಾರ್ಥ ಮಾಡ್ಕೊಂಡಿದ್ದಾರೆ.
ಹ್ಞೂ ತಪ್ಪ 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 ಅಂತ ಅರ್ಥ.
ಅಪಾರ್ಥ ಮಾಡ್ಕೊಂಡು ಕೊಡ್ಪಂಚ ಏನು ಮಾಡಿದೆ ತಿನ್ಸು.
ಮಾಡ್ಬೇಡ.
ಅವರೇ ತಿಂತಿದ್ದಾರೆ ಹೊತ್ತು ನಂಗೆ ತಿನ್ನಿಸ್ತಾ ಇಲ್ಲ. ನೋಡಿ ಏನು ಹೇಳ್ತಾರೆ ಅವ್ರ ಅಮ್ಮನ ಕಡೆ ನಂಗೆ ಇಷ್ಟ ಇಲ್ವಂತೆ. ನಿಂಗೆ ಏನಕ್ಕೆ ಹಂಗೆ ಅನಿಸ್ತು? ಹ್ಞೂ ಹಂಗೇನಿಲ್ಲ ಗೈಸ್, ನನಗೂ ಇಷ್ಟ. ಅವರಮ್ಮ ನಮ್ಮಮ್ಮ ಥರನೇ ನಾನು ಫೀಲ್ ಮಾಡೋದು. ಹೇಳು, ಏನಕ್ಕೆ ಹಂಗೆ ಅನಿಸ್ತು? ಹಾಂ ಹೇಳು. ನನಗೆ ತಿನ್ನಿಸ್ತೀನಿ ಅಂತ ಹಾಕೊಂಡ್ರು, ಆದರೆ ಅವರೇ ತಿಂತಿದ್ದಾರೆ ಏನೋ ಎಷ್ಟೊಂದು ಜಾಸ್ತಿ. ಪ್ರೀತಿಯಿಂದ ತಿನ್ನಿಸ್ತಾ ಇಲ್ಲ, ಏನೋ ತಿನ್ನಿಸ್ಬೇಕು ತಿನ್ನಿಸ್ತಾ ಇದ್ದಾರೆ. ಹ್ಞೂ ಬೇಬಿ, ನಂಗೆ ಗಂಡ ಕಂಡ್ರೆ ನಂಗೆ ತುಂಬ ಇಷ್ಟ ಫ್ರೆಂಡ್ಸ್. ಅವ್ರಿಗೆ ನಾನು ಕಂಡ್ರೆ ಇಷ್ಟನಾ? ನಿಂಗೆ ನಂಗೆ ಕಂಡ್ರೆ ಇಷ್ಟನಾ?
ಸುಮ್ಮನೆ ತಿಂದು ಹೋಗುತ್ತೆ.
ಅವರಿಗೂ ನಂಗೆ ಕಂಡ್ರೆ ತುಂಬ ತುಂಬ ಇಷ್ಟ, ನನಗೆ ಗೊತ್ತು ಅಲ್ವಾ? ಅಲ್ವಾ ಬೇಬಿ? ಹ್ಞೂ ಹೇಳ್ಕೊಳ್ಳಲ್ಲ ಅಷ್ಟೇ ಅವರು. ಏನು ಹೇಳ್ತೀಯ?
ಹಾಂ, ಬೆಳೆ ತಿಂತಿದೆ ಖಾಲಿ ನೆಕ್ತಾ ಇದ್ದಾರೆ.
ತೋರ್ಸಿಲ್ಲ.
ನಾನು ಫ್ರೆಂಡ್ಸ್, ಈಗ ನಾವು ಸೋಲು ಎಷ್ಟೊತ್ತಂತ ಮನೇಲಿ ಇರೋಕ್ಕಾಗುತ್ತೆ, ಸ್ವಲ್ಪ ಚೇಂಜಸ್ ಇರಲಿ ಅಂತ ನಮ್ಮ ತೋಟಕ್ಕೆ ಬಂದಿದ್ದೀವಿ. ಆ್ಯಂಡ್ ನಮ್ಮ ತೋಟದ ಹೋಮ್ ಟೂರ್ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನಮ್ಮ ಹಸ್ಬೆಂಡ್ ಏನಕ್ಕೆ ಆ ಥರ ಅಂದರು ಅಂದರೆ, ನಮ್ಮ ಅತ್ತೆಗೂ ನನಗೂ ಮದುವೆ ಆದಾಗಿಂದನೂ ಆಗಿ ಬಂದಿಲ್ಲ ಜಗಳ. ಸೊ ನಾನು ಹೆಂಗೆ ಅವ್ರನ್ನ ಅಡ್ಜಸ್ಟ್ ಆಗಬೇಕು ಅಂದ್ಕೊಂಡ್ರು ಅವ್ರು ನಂಗೆ ಅಡ್ಜಸ್ಟ್ ಆಗಲ್ಲ. <laughs> ಇವ್ರು ಈ ಥರ ನನಗೆ ತಪ್ಪು ತಿಳ್ಕೊತಾರೆ. ಸೊ ಏನು ಮಾಡೋದು ಹೇಳಿ? ಈ ಥರ ಎಲ್ಲರ ಮನೇಲೂ ಹಿಂಗೇನಾ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇದೇ ಥರ ನಾವೇನಾದರೂ ಊರಿಗೆ ಬಂದರೆ ವ್ಲಾಗ್ ಮಾಡಬೇಕಂತ ತಿಳಿಸಿ, ಓಕೆನಾ? ಇನ್ನೂ ಹೋಗೋ ಪ್ಲ್ಯಾನ್ ಇಲ್ಲ ಈಗಲೇ. ಅಕಸ್ಮಾತ್ ಏನಾದರೂ ಹೋದರೆ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ನಮ್ಮ ಅತ್ತೆ ಮನೆ ವಿಡಿಯೋ ವ್ಲಾಗ್ನ ನೀವು ನಿಮ್ಗೆ ಅದು ಇಷ್ಟ ಆಗ್ಬೋದು, ಓಕೆನಾ? ಸೊ ನಮ್ಮ ಬೇಬಿ ಫುಲ್ ನಾಚಿಕೆ ನಾಚ್ಕತ್ತವಳೆ. ಇದು ನಮ್ಮ ತೋಟ, ಇಷ್ಟೇ ಹೇಳ್ಬಲ್ಲೆ. ಸೊ I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತು ನಿಮಗೆ. ಇಷ್ಟ ಆದರೆ ಏನು ಮಾಡಬೇಕು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಏನು ಹೇಳ್ತೀನಿ ಅಂದರೆ ಏನಪ್ಪ, ಹ್ಞೂ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವು ವಿಡಿಯೋ ಬೇಗ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ನಿಮಗೂ ಯಾವ ಥರ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ, ಓಕೆನಾ? ನಿಮ್ಮ ಅನಿಸಿಕೆ ಏನೇ ಇದ್ದರೂ ಈ ವಿಡಿಯೋ ಕೆಳಗೆ ತಿಳಿಸ್ಬೋದು, ಓಕೆನಾ? Bye friends, love you all. ಇಷ್ಟೋ ತನಕ ತುಂಬ ಪೇಷನ್ಸಿಂದ ನಾನು ವಿಡಿಯೋ ನೋಡೋದಕ್ಕೆ thank you, thank you so much, ಓಕೆನಾ? Love you.